ನಾಯಕನಹಟ್ಟಿ ಪಟ್ಟಣದಲ್ಲಿ ರಸ್ತೆ ಅವ್ಯವಸ್ಥೆ ಕುರಿತು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಸ್ಥಳೀಯ ಮುಖಂಡರಾದ ಸೈಯದ್ ಅವರು ಮಾತನಾಡಿದ್ದು, ಮಧ್ಯ ಕರ್ನಾಟಕದ ಆರಾಧ್ಯ ದೈವ ಗುರು ತಿಪ್ಪೇರುದ್ರಸ್ವಾಮಿ ದೇವರ ಪುಣ್ಯಕ್ಷೇತ್ರಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಆದರೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮಾತ್ರ ಗಾಢ ನಿದ್ರೆಯಲ್ಲಿ ಇದ್ದು ರಸ್ತೆ ದುರಸ್ತಿ ಮಾಡುವಲ್ಲಿ ವಿಫಲವಾಗಿದ್ದಾಗಿ ಆರೋಪಿಸಿದ್ದಾರೆ. ಇನ್ನು ಪಟ್ಟಣದ ವಾಲ್ಮೀಕಿ ವೃತ್ತದ ಮುಖ್ಯ ರಸ್ತೆಯ ತಗ್ಗು ಗುಂಡಿಗಳನ್ನು ವೀಕ್ಷಿಸಿ ಅವರು ಮಾತನಾಡಿದರು. ಇನ್ನು ರಾಜ್ಯ ಹೆದ್ದಾರಿ 45ರ ದಾವಣಗೆರೆ ಚಳ್ಳಕೆರೆ ಮಾರ್ಗ ರಸ್ತೆಯಲ್ಲಿ ಮೊಣಕಾಲುದ್ದ ತಗ್ಗು ಗುಂಡಿಗಳು ಬಿದ್ದಿವೆ. ಪ್ರತಿದಿನ ಇಲ್ಲಿ ಸಂಚಾರ ಮಾಡುವ ವಾಹನ ಸವಾರರಾದ ಬೈಕ್, ಆಟೋಗಳು ಹಾಗೂ ಕಾರು ಸವಾರರು ಬಿದ್ದು ಆಸ್ಪತ್ರೆ ಸೇರಿದ್ದಾರೆ. ಹಲವು ಅನಾಹುತಗಳು ಪದೇ ಪದೇ ನಡೆದರೂ ಸಹ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮಾತ್ರ ರಸ್ತೆ ದುರಸ್ತಿ ಮಾಡದೆ ಮೌನ ವಹಿಸಿದ್ದಾರೆ. ಇನ್ನು ಶೀಘ್ರದಲ್ಲಿ ಇಲ್ಲಿನ ಗುಂಡಿಗಳನ್ನು ಮುಚ್ಚಿ ವಾಹನ ಸವಾರರ ಸುಗಮ ಸಂಚಾರಕ್ಕೆ ಇಲಾಖೆ ಅನುವು ಮಾಡಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ಉಪಯೋಗಿ ಇಲಾಖೆಯಿಂದ ಈ ಒಂದು ತಿಂಗಳಿಂದ ಇದೇ ರೋಡು, ಇದೇ ಇದು ಒಂದು ಕುಣಿನೂ ಮುಚ್ಚಕ್ಕಾಗ್ತಾ ಇಲ್ಲ. ಆ ಪಾದಗಟ್ಟೆಯಿಂದ ಸರ್ಕಲ್ವರೆಗೂ, ಅಂಬೇಡ್ಕರ್ ವೃತ್ತದವರೆಗೂ ಏನು ಸಹ ಕುಣಿ ಒಂದು ಮೊಣಕಾಲು ಬಾಟ ಇದ್ರೂ ಏನು ಮಾಡೋಕ್ಕಾಗ್ತಾ ಇಲ್ಲ. ಒಬ್ರು ಇದು ಮಾಡ್ತಾ ಇಲ್ಲ. ಅದರಿಂದ ಈಗ ಇದು ಗಮನ ಹರಿಸಿ ಇಮಿಡಿಯೇಟ್ಲಿ ಇದನ್ನ ಸೂಕ್ತ ಕ್ರಮ ತಗೋಬೇಕಂತಂದು ಮನವಿ ಮಾಡ್ತಾ ಇದ್ದೀನಿ.